ಯಾವಾಗ ಮನುಷ್ಯನ ಜಾತಿ ಅಸ್ತಿತ್ವಕ್ಕೆ ಬಂತೋ ಆವಾಗ್ಲಿಂದಾನೇ ಯುದ್ಧನೂ ಅಸ್ತಿತ್ವಕ್ಕೆ ಬಂತು. ಯುದ್ಧ ಕೆಲವು ಸಲ ಧನ ಸಂಪಾದನೆಗೆ ಅಂತ ಬಂದು ಕೂರುತ್ತೆ, ಕೆಲವು ಸಲ ನಮ್ಮ ರಕ್ಷಣೆಯ ಅಸ್ತ್ರವಾಗಿ ಬರುತ್ತೆ, ಕೆಲವು ಸಲ ವಿಜಯದ ಹಸಿವಿಗಾಗಿ, ಮತ್ತೆ ಕೆಲವು ಸಲ ಪರಾಜಯ ಕಾಪಾಡ್ಕೊಳ್ಳೋದಕ್ಕಾಗಿ. ವಾಸ್ತವ ಏನು ಅಂದ್ರೆ, ನಾವು ಮುಂದುವರಿಬೇಕು ಅಂತಿದ್ರೆ ದಾರಿಯುದ್ದಕ್ಕೂ ನಾವು ಯುದ್ಧ ಮಾಡಲೇಬೇಕು. ಆದ್ರೆ ಯುದ್ಧಕ್ಕೆ ಅಂತ ಸಜ್ಜಾಗೆ ಇರೋದು ಅಷ್ಟೇನು ಮಹತ್ವಪೂರ್ಣವಲ್ಲ. ಮಹತ್ವಪೂರ್ಣ ಯಾವುದು ಅಂದ್ರೆ ಯುದ್ಧನ ಯಾವಾಗ ತಡಿಬಹುದು ಅಂತ ನಾವು ಅರ್ಥ ಮಾಡ್ಕೊಳ್ಳೋದು. ಯಾಕೆಂದ್ರೆ ಎಲ್ಲದಕ್ಕಿಂತ ಯಶಸ್ವಿ ಯುದ್ಧ ಯಾವುದು ಅಂದ್ರೆ ನಾವು ಹೋರಾಡಕ್ಕಾಗದೇ ಇರೋದು. ನೀವು ಯುದ್ಧ ಮಾಡಿ ಸ್ವಯಂ ನಿಮ್ಮ ಪ್ರತಿಷ್ಠೆ ಬೇಕಿದ್ರೂ ಹೆಚ್ಚಿಸ್ಕೋಬಹುದು, ಆದ್ರೆ ನಿಮ್ಮ ಬಲ ಕಳೆದು ಹೋಗುತ್ತೆ. ಆದ್ರಿಂದ ಎಲ್ಲಿ ತನಕ ಸಾಧ್ಯನೋ ಯುದ್ಧನ ತಪ್ಪಿಸ್ಕೊಳ್ಳಿ, ಆ ಶಕ್ತಿನ ಸಂಗ್ರಹ ಮಾಡ್ಕೊಳ್ಳಿ. ಯಾಕಂದ್ರೆ ಯಾವಾಗ ಈ ಯುದ್ಧ ಧರ್ಮವಾಗಿ ಎದುರಿಗೆ ಬರುತ್ತೋ ಆಗದನ್ನ ನೀವು ಪೂರ್ತಿ ಬಲದಿಂದ ಎದುರಿಸಬಹುದು. ರಾಧೆ ರಾಧೆ.